ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡಿದೆ. ನಾವು ಕೂಡ ಗಣೇಶ ಹಬ್ಬ ಕೂಡ ಮನೇಲಿ ಮಾಡಿದ್ದು. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಕೂಡ. ನಾನಿವತ್ತು ನಿನ್ನೆ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿನ್ನೆ ಹಬ್ಬ ಹಾಗಾಗಿ ಟೈಮ್ ಸಿಕ್ಕಿಲ್ಲ ಅಂತ. ನೋಡಿ, ನಾವು ಕೂಡ ಗಣೇಶನಿಗೆಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ನೀಟಾಗಿ ಅರೇಂಜ್ಮೆಂಟ್ ಮಾಡಿಕೊಂಡು ಡೆಕೋರೇಷನ್ ಎಲ್ಲ ನಾನು ನನ್ನ ಮಕ್ಕಳು ಕೂಡ ಹಾಗೆ ಗರ್ಕೆ ಮತ್ತು ಬಿಳಿ ಹೆಕ್ಕದ ಹೂವು ಎಲ್ಲ ಕಿತ್ಕೊಂಡು ಬಂದಿದೆ. ಹಾಗೆ ಅದನ್ನು ಕೂಡ ಬಿಡಿಸಿಟ್ಕೊಂಡು ಹಾರ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಗರ್ಕೆನೂ ಅಷ್ಟೇ, ಗಣೇಶನ ಪ್ರಿಯವಾದಂತಹ ಹೂವು ಎಲ್ಲ ಹಾಕಿ ಪೂಜೆ ಮಾಡಬೇಕಲ್ವ, ಹಾಗಾಗಿ ನಾನು ಕೂಡ ಎಲ್ಲ ತೊಗೊಂಡು ಬಂದು ರೆಡಿ ಮಾಡಿಕೊಂಡೆ. ನೋಡಿ, ನಮ್ಮದೆಲ್ಲ ಈ ರೀತಿ ಡೆಕೋರೇಷನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ನಂತರ ಗಣಪತಿನೂ ಹೋಗಿ ಹುಡುಗರು ಮತ್ತು ಅವ್ರ ಡ್ಯಾಡಿ ಹೋಗಿ ತೊಗೊಂಡು ಬಂದರು. ನಂತರ ನೋಡಿ, ಮತ್ತು ಗಣೇಶನ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾಯಿತು. ಮಾಡಿ ಎಲ್ಲ ನೋಡಿ ಎಲ್ಲ ಎಲ್ಲ ಸೇರ್ಕೊಂಡು ಕೂಡ ಮಾಡ್ದು. ನಂತರ ಗಣೇಶಂಗೆ ಇಷ್ಟ ಅಂತ ಹೆಕ್ಕ ದಾರ, ಬಿಲ್ಪತ್ರೆ ಮತ್ತು ನೋಡಿ ನಾ ಸೇವಂತಿಗೆ ಹೂವು ಇದನ್ನೆಲ್ಲ ಹಾರ ಎಲ್ಲ ಮಾಡಿ ಪೋಣಿಸಿಟ್ಕೊಂಡಿದ್ದೆ. ಮತ್ತು ಹೂವು ಎಲ್ಲ ಹಾಕಿ ನೋಡಿ ಹೆಕ್ಕದ ಹೂವು ಕೂಡ ಹಾಕ್ತಾಯಿದ್ದೀನಿ ನಾನು. ಮುಖ್ಯವಾಗಿ ಗಣೇಶನಿಗೆ ಜನಿವಾರ ಕೂಡ ಹಾಕಬೇಕು ವೈಟ್ ಕಲರ್ ದಾರದಲ್ಲಿ. ನಾನು ಕೂಡ ಅದನ್ನೆಲ್ಲ ಮಾಡಿ ಹಾರ ಎಲ್ಲ ಹಾಕಿ ಗರ್ಕೆ ಎಲ್ಲ ಇಟ್ಟೆ. ಬೆಲ್ಪತ್ರೆ ಎಲೆ ನೋಡಿ ಎಲ್ಲನೂ ಇಟ್ಟಿದ್ದಾಯಿತು. ಗೌರಮ್ಮಂಗೆ ದುಂಡ್ಮಲ್ಲಿಗೆ ಕೂಡ ಹೂವು ಮುಡ್ಸೋಣ ಅಂತ ಮುಡಿಸ್ದೆ ನೋಡಿ. ನಂತರ ಹಾಗೆ ದೀಪ ಎಲ್ಲ ಅಂಟಿಸಿ ಆ ಪೂಜೆ ಶುರು ಮಾಡೋಣ ಅಂತ ನನ್ನ ಮಗನ ಕೈಲಿ ಪೂಜೆ ಮಾಡಿಸೋಣ ಎಲ್ಲರೂ ಸೇರಿ ಅಂತ ಮಾಡ್ತಾಯಿದ್ದೀವಿ ನೋಡಿ. ಎಲ್ಲರ ಮನೇಲೂ ಇಟ್ಟೇ ಇಟ್ಟಿರ್ತಾರೆ ಗಣೇಶನ್ನ. ನೋಡಿ, ನಾವು ಕೂಡ ಸರಳವಾಗಿ ಮಾಡಿದ್ದು ಮನೆಯಲ್ಲಿ ಆಚರಣೆ. ಆ ಮಕ್ಕಳು ಕೇಳೋದೇ ಇಲ್ಲ, ಆ ಮಮ್ಮಿ ಬ್ಯಾಕ್ಗ್ರೌಂಡ್ ಏನಾದರೂ ಮಾಡೋಣ ಮಾಡೋಣ ಅಂತ ಈ ರೀತಿ ಮಾಡಿದ್ರು. ನೋಡಿ, ನನ್ನ ಮಗ ಕೂಡ ಪೂಜೆ ಮಾಡಿ ಎಲ್ಲರೂ ಕೂಡ ಪೂಜೆ ಮಾಡ್ದು. ಪೂಜೆ ಎಲ್ಲ ಚೆನ್ನಾಗೇ ಆಯಿತು ಕೂಡ. ನಂತರ ನೋಡಿ, ನಾನು ನನ್ನ ಮಗಳು, ಹಸ್ಬೆಂಡು, ಮಗ, ನಮ್ಮತ್ತೆ ಎಲ್ಲರೂ ಸೇರ್ಕೊಂಡು ಪೂಜೆ ಎಲ್ಲ ಮಾಡಿ ನೋಡಿ ಚೆನ್ನಾಗೇ ಮಾಡ್ದು. ನಾವು ಕೂಡ ಇವತ್ತೇ ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಬೆಳಗ್ಗೆ ಇಟ್ಟು ಸಂಜೆ ಎಲ್ಲ ನೀರಿಗೆ ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನಾನು ಕೂಡ ಎಲ್ಲ ಪೂಜೆ ಎಲ್ಲ ಮುಗಿಸಿ ಆರತಿ ಎಲ್ಲ ಮಾಡಿದ್ದು. ನೋಡಿ, ಆರತಿ ಎಲ್ಲ ಕೊಟ್ಟು ನಂತರ ನೋಡಿ ನಾನು ಕೂಡ ಅಂದರೆ ಏನು ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ತಕ್ಕಂಥ ದೇವರು ಅಂದರೆ ಗಣಪತಿನೇ. ಹಾಗಾಗಿ ಅವನಲ್ಲಿ ನಾನು ಕೂಡ ಬೇಡ್ಕೊಂಡಿದ್ದಾಯಿತು ನೋಡಿ. ನಂತರ ಅದನ್ನು ವಿಸರ್ಜನೆ ಮಾಡೋಣ ಅಂತ ಹುಡುಗರೆಲ್ಲ ತೊಗೊಂಡ್ರು.
ಒಬ್ರು ಗೌರಿ ಎತ್ಕೊಳ್ರಿ.
ನಾನು ಕೆಲವೊಂದು ವಿಡಿಯೋ ಸ್ಕಿಪ್ ಮಾಡಿದ್ದೀನಷ್ಟೇ, ಅಂದರೆ ಸ್ವಲ್ಪ ಮಾತ್ರ ಮಾಡಿಕೊಂಡಿದ್ದೆ ನೋಡಿ. ಅಂದರೆ ಮನೆ ಮುಂದೆನೇ ಬಿಟ್ಟರು, ತೋಟಕ್ಕೆ ಸಹ ಹೋಗಲಿಲ್ಲ, ಕತ್ಲಾಗಿತ್ತಲ್ವ ನೈಟು. ಹಾಗಾಗಿ ಒಂದು ಬಕೆಟಲ್ಲೇ ಅದನ್ನು, ಮಣ್ಣಿನ ಗಣಪತಿ ಅಲ್ವ, ನಾವು ಪಿ ಒ ಪಿದೆಲ್ಲ ಇಟ್ಟಿರಲಿಲ್ಲ. ಹಾಗಾಗಿ ಮನೆ ಮುಂದೆನೇ ಒಂದು ಬಕೆಟ್ ಇಟ್ಕೊಂಡು ಆ ಬಕೆಟಿಗೆ ಗಣಪತಿನ ಬಿಟ್ಟಿದ್ದಾಯಿತು ನೋಡಿ. ಅದು ಮಣ್ಣಿಂದೆಲ್ಲ ಹೀರ್ಕೊಳ್ಳೋ ಟೈಮ್ ಆಯ್ತಲ್ವ, ಹಾಗಾಗಿ ಅದೆಲ್ಲ ಮಣ್ಣು ಕರ್ಗೋಗಿತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ. ನಾವು ಕೂಡ ನಮ್ಮೂರಲ್ಲಿ ಅಂದರೆ ನಮ್ಮ ಮನೆ ಮುಂದೆ ಗಣೇಶನ ಕೂಡ ಇಟ್ಟಿದ್ದು ನೋಡಿ, ಹುಡುಗರುಗಳೆಲ್ಲ ಸೇರಿ ತುಂಬಾ ಚೆನ್ನಾಗಿತ್ತು. ಅಂದರೆ ಪ್ರತಿ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಈ ಸತಿ ಸ್ವಲ್ಪ ಅರೇಂಜ್ಮೆಂಟ್ ಕಡಿಮೆ ಅಂತ ಅನ್ನಿಸ್ತು, ಆದರೂ ತುಂಬಾ ಚೆನ್ನಾಗಿತ್ತು. ಏನಪ್ಪ ಬೇಜಾರು ಅಂತ ಅಂದರೆ ಈ ಸತಿ ಗಣಪತಿನ ಒಂದೇ ದಿವಸದಲ್ಲೇ ಬಿಟ್ಬಿಟ್ರು, ಬೆಳಗ್ಗೆ ಇಟ್ಟು ಸಂಜೆ. ನನ್ನ ಮಗಳು ಕೂಡ ಡ್ಯಾನ್ಸ್ ಕೂಡ ಆಡಿದ್ಲು. ಇದಿಷ್ಟು ಗಣೇಶ ಹಬ್ಬದ ವಿಡಿಯೋ. Thank you.